आपलं हे कुस्ती मैदान त्याचप्रमाणे राजूअण्णा पेंजोळ यांच्या वतीनं हार्दिक स्वागत आहे.
ಕೌಂಟರ್ ಅಲ್ಲಿ ಲೇಡೀಸ್ ಇಂದ ಲೇಡೀಸ್ಗೆ ನಾವು ಬಿಡಬೇಕು ಒಳಗಡೆ. ಹಾಗೆ ಜೆಂಟ್ಸ್ ಇದ್ರೆ ದಯವಿಟ್ಟು ಜೆಂಟ್ಸ್ಗೆ ಅಲ್ಲಿ ಒಳಗಡೆ ನಾವು ಬಿಡಬೇಕು.
ನೋಡಿ.
ದಯವಿಟ್ಟು.
ಪೂಜಾ ಕುಸ್ತಿಗೆ ಗಾಯತ್ರಿ ಬೇಕವಾಡ್ಕರ್ ಹಾಗೂ ವೈಷ್ಣವಿ ಅನ್ನಿಕಾರಿ, ರಾಷ್ಟ್ರ ಮಟ್ಟದ ಕುಸ್ತಿಪಟುಗಳು, ಮಹಿಳಾ ಕುಸ್ತಿಪಟುಗಳು ಗಾಯತ್ರಿ ಬೇಕವಾಡ್ಕರ್, ವೈಷ್ಣವಿ ಅನ್ನಿಕೇರಿ ಅವರು ಸಹ ತಮ್ಮ ಸಿದ್ಧತೆಯೊಂದಿಗೆ ಬರಬೇಕು.
ನಶಿಸಿ ಹೋಗ್ತಾ ಇರುವಂತಹ ಭಾರತೀಯ ದೇಸಿ ಕುಸ್ತಿಗೆ ಹೊಸ ಚೇತನ ತುಂಬುವ ಉದ್ದೇಶದಿಂದ ಅಂತಾರಾಷ್ಟ್ರೀಯ ಮಟ್ಟದ ಜಂಗಿ ನಿಕಾಲಿ ಕುಸ್ತಿ ಅಂತ ಪಾರಂಪರಿಕ ಸ್ಪರ್ಧೆಯನ್ನ ಆಯೋಜನೆ ಮಾಡಿ ಎಲ್ಲರ ಹೃದಯವನ್ನ ಗೆಲ್ಲುವಂತಹ ಕ್ರೀಡಾ ಪ್ರೇಮಿಗಳಿಗೆ.
सचिन शिरगाव दुसरा पुकार.
सुरेश गंदीकर.
अशोक यादवाड, सचिन शिरगाव दुसरा पुकार.
ए पैलवान, कळत पहिले. ए पैलवान.
अशोक यादवाड, सचिन शिरगाव, आखाड्यावरती चला पटकन. शाहीर देवतारी, अभिषेक जमखंडी. रेफरी.
ಗೋಕಾಕದ ಕುಸ್ತಿಪಟುಗಳಾದಂತಹ ಸಿದ್ದಪ್ಪ ಕಟ್ಟಿಕರ್, ಜ್ಯೋತಿಯಪ್ಪ ಬಂತಿ, ಬಸವರಾಜ್ ಗುಡ್ಗಾರಿ, ಬಾಲು ಸಿದ್ದೇಂದ್ರ ಅವರೆಲ್ಲರೂ ಬರ್ಬೇಕೀಗ. ಹೊಸ್ದಾದ್ರು ಬಂದು ಕುಸ್ತಿ ಆಶೀರ್ವಾದ ಮಾಡ್ಬೇಕು.
ಸ್ವರ मोडक आणि
ವಿದ್ಯಾಶ್ರೀ ಗರೇನವರ್.
ವಿದ್ಯಾಶ್ರೀ ಗ್ಯಾನೇನ್ವಾರ್ ಮುಧೋಳ್. दोन मुलींच्या, तीन मुलींच्या कुस्त्या चालू आहे आणि दोन मुलांच्या कुस्त्या चालू आहे.
हे ಬೆಳಗಾವಿ ಜಿಲ್ಲಾ ಕುಸ್ತಿಗೀರ ಸಂಘಟನೆ, ಬೆಳಗಾವಿಯಲ್ಲಿ ಹಲವಾರು ಕುಸ್ತಿಗಳನ್ನ ಮಾಡಿರುವಂತಹ ಬೆಳಗಾವಿ ಜಿಲ್ಲಾ ಕುಸ್ತಿ ಸಂಘಟನೆಯ ಸದಸ್ಯರು ಇವರೆಲ್ಲರೂ.
ನಮ್ಮ ರಾಜಣ್ಣ ಅವರಿಗೆ ಅಖಾಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸಿಕಂದರ್ ಶೇಖ್ ಅವರಿಗೆ ನಮ್ಮ ರಾಜಣ್ಣ ಅವರ ಅಭಿಮಾನಿ ಬಳಗದ ವತಿಯಿಂದ ಆತ್ಮೀಯ ಸ್ವಾಗತ. ಅಂತಾರಾಷ್ಟ್ರೀಯ ಮಹಾರಾಷ್ಟ್ರ ಚಾಂಪಿಯನ್ ಆಗಿರುವಂತಹ ಬಹಳ ಅದ್ಭುತವಾದಂತಹ ಆಟಗಾರರು ಸಿಕಂದರ್ ಶೇಖ್.
ಮಹಾರಾಷ್ಟ್ರದ ಕೇಸರಿ ಸಿಕಂದರ್ ಶೇಖ್ ಅವರು ಬಂದಿದ್ದಾರೆ. ವೇದಿಕೆಗೆ ಸಿಕಂದರ್ ಶೇಖ್.
आखाड्यावरती या सिकंदर शेख.
ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿಯ ಕ್ಷೇತ್ರದಲ್ಲಿ ಅಪಾರವಾದಂತಹ ಸಾಧನೆಯನ್ನು ಮಾಡಿರುವಂತಹ ನಮ್ಮ ಮಹಾರಾಷ್ಟ್ರದ ಕೇಸರಿ ಸಿಕಂದರ್ ಶೇಖ್ ಅವರು ಮೊದಲ ಬಾರಿಗೆ ನಮ್ಮ ಹರಿಯಾಣಕ್ಕೆ ಬಂದಿದ್ದಾರೆ. ಅದಕ್ಕೆಲ್ಲ ಸಾಕ್ಷಿ ನಾವಿದ್ದೇವೆ. ಒಮ್ಮೆ ಜೋರ ಚಪ್ಪಾಳೆ ಸಿಕಂದರ್ ಶೇಖ್ ಅವರಿಗೆ.
सिकंदर मैदान आखाड्यावरती या जरा. जनता जनार्दनाला अभिवादन करून आशीर्वाद घेऊन तयारी लागते.
PSI sir ಬಂದಿದ್ದಾರೆ, ಅಖಾಡದಲ್ಲಿ ಬರ್ಬೇಕಂತ ಹೇಳಿ ಅವರನ್ನು ವಿನಂತಿಸಿಕೊಳ್ತಾ ಇದ್ದೇವೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾಗಿರುವಂತಹ ಸನ್ಮಾನ್ಯ ಶ್ರೀ ನಾಗರಾಜ್ ಚಬ್ಬಿ ಸರ್ ಅವರಿಗೆ ನಮ್ಮ ರಾಜು ಸರ್ ಅವರು ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ನಮ್ಮ ರಾಜು ಅಣ್ಣ ಬೇಜೋಳಿ ಅವರ ಪರವಾಗಿ ಶ್ರೀಯುತ ನಾಗರಾಜ್ ಚಬ್ಬಿ ಸರ್ ಅವರಿಗೆ ಹಾಗೂ ಗಣ್ಯರಿಗೆ ನಮ್ಮ ಕಡೆಯಿಂದ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಜೊತೆ ಯಾರು? ಏ ಬಾರ, ನಿನ್ ಜೊತೆ, ನಿನ್ ಜೊತೆ.
ಮನೀಶ್ ರಾಯ್ತೆ.
ಎಷ್ಟು ನಂಬರ್ ಕುಸ್ತಿ?
ಅಭಿ ಪವಾರ್ ವಿರುದ್ಧ ಮನೀಶ್ ರಾಯ್ತೆ. ತಯಾರಿ करून आखाड्यावरती चला.
ಅಣ್ಣ ಯಮ್ಗಾರ್, ಅಣ್ಣ ಯಮ್ಗಾರ್, ಆಕಾಶ್ ತಾಡ್ಗೇರ, ಕೊಲ್ಲಾಪುರ. ಈ ಒಂದು ಕುಸ್ತಿ ಪಟುಗಳಿಗೆ VRDM.
ಮಂಜುನಾಥ್ ಕೋಸ. वाटत नाही का की आपल्या घरामध्ये एखादं असलं तयार करावं का? सगळं डीला करायचं, सगळं बँकेत टाकायचंय. शार्पी, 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 शार्पी. वरती घे, वरती घे, वरती घे. फक्त कुस्त्या चालू असताना दिसत नाही पोराला.
ಮಹಾರಾಷ್ಟ್ರ
महाराष्ट्र केसरी, रुस्तमे हिंद, महाभारत केसरी पैलवान सिकंदर शेख आखाड्यावरती आला.
ಡಬಲ್ ಕೇಸರಿ,
लोकांचं प्रेम बघा.
ಮಹಾರಾಷ್ಟ್ರದ ಎರಡು ಬಾರಿ ಕೇಸರಿ ಪ್ರಶಸ್ತಿ ಪಡೆದಿರುವ, ಮಹಾನ್ ಭಾರತ್ ಕೇಸರಿ ಪ್ರಶಸ್ತಿ ಪಡೆದಿರುವ, ರುಸ್ತುಂ ಎ ಹಿಂದ್ ಪ್ರಶಸ್ತಿ ಪಡೆದಿರುವ ಸಿಕಂದರ್ ಶೇಖ್ ಅಖಾಡದಲ್ಲಿ ಬಂದಿದ್ದಾರೆ. ಸುಪ್ರಸಿದ್ಧ ಪೈಲ್ವಾನ್
ಸಿಕಂದರ್ ಶೇख मैदानवरती आला. डोक्याचं विमानतळ करून आलाय गडी आखाड्यावर.
ಸಿಕಂದರ್ ಶೇಖ್ ಅವರು ಬಂದ್ರ? ಎಲ್ಲಿದ್ದಾರೆ?
हो.
ಅಣ್ಣ, ಕೈ ಹಿಡ್ಕೋ.
बाळू आणि
ಈಗ ವೇದಿಕೆಗೆ ಮಹಾರಾಷ್ಟ್ರದ ಕೇಸರಿ ಸಿಕಂದರ್ ಶೇಖ್ ಅವರು ಬಂದಿದ್ದಾರೆ. ವೇದಿಕೆಗೆ ಸಿಕಂದರ್ ಶೇಖ್.
आखाड्यावरती या सिकंदर शेख.
ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿಯ ಕ್ಷೇತ್ರದಲ್ಲಿ ಅಪಾರವಾದಂತಹ ಸಾಧನೆಯನ್ನು ಮಾಡಿರುವಂತಹ ನಮ್ಮ ಮಹಾರಾಷ್ಟ್ರದ ಕೇಸರಿ ಸಿಕಂದರ್ ಶೇಖ್ ಅವರು ಮೊದಲ ಬಾರಿಗೆ ನಮ್ಮ ಹಳಿಯಾಳ ನೆಲಕ್ಕೆ ಬಂದಿದ್ದಾರೆ. ಅದಕ್ಕೆಲ್ಲ ಸಾಕ್ಷಿ ನಾವಿದ್ದೇವೆ. ಒಮ್ಮೆ ಜೋರ ಚಪ್ಪಾಳೆ ಸಿಕಂದರ್ ಶೇಖ್.
ಹಾಯ್ ಬಿಡಾರೆ. ಇಲ್ಲಿ ಇಲ್ಲಿ.
ಸಿಕಂದರ್ ಬಲನ आखाड्यावरती या जरा. जनता जनार्दनाला अभिवादन करून आशीर्वाद घेऊन तयारीला जायचंय. आज पृथ्वीराज पाटील समवेत लढणार.
ಸಿಕಂದರ್ ಶೇಖ್ ಅವರಿಗೆ ನಮ್ಮ ರಾಜು ಅಣ್ಣ ಮಾರುತಿ ಪೇಜೋಳಿ ಅವರು ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದಾರೆ. ರಾಜು ಅಣ್ಣ ಅವರಿಂದ ಪ್ರೀತಿಯ ಸನ್ಮಾನದ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ಬೆಳಗಾವಿ ಜಿಲ್ಲಾ ಕುಸ್ತಿಗರ ಸಂಘಟನೆ ಬೆಳಗಾವಿಯ ಸುಧೀರ್ ಬಿರ್ಜೆ ಜೋಡಿ.
सांगलीचा महाराष्ट्र चॅम्पियन आहे. महाराष्ट्र केसरीला अनेक वर्ष सांगली जिल्ह्याचं प्रतिनिधित्व महाराष्ट्र केसरी गटामधून करणारा संदीप मोटे.
ಸಿಕಂದರ್ ಶೇಖ್ ಅವರು ಬಂದಿದ್ದಾರೆ. ಪೃಥ್ವಿರಾಜ್ ಪಾಟೀಲ್ ಅವರು ಬಂದಿದ್ದಾರೆ. ತಾರ್ಗಾಗಿ, ತಾರ್ ಕಾರಿಗಾಗಿ ಸಿಕಂದರ್ ಶೇಖ್ ವರ್ಸಸ್ ಪೃಥ್ವಿರಾಜ್ ಪಾಟೀಲ್.
एखाद्या पिक्चर मधल्या हिरोला जेवढी
के साथ सिकंदर शेख.
महाराष्ट्र,
ಮಹಾರಾಷ್ಟ್ರದ ಡಬಲ್ ಕೇಸರಿ,
रुस्तमे हिंद, महाभारत केसरी पैलवान सिकंदर शेख आखाड्यावरती आला. लोकांचं प्रेम.
ಎ ಹಿಂದ್ ಪ್ರಶಸ್ತಿ ಪಡೆದಿರುವ ಸಿಕಂದರ್ ಶೇಖ್ ಅಖಾಡದಲ್ಲಿ ಬಂದಿದ್ದಾರೆ. ಸುಪ್ರಸಿದ್ಧ ಪೈಲ್ವಾನ್
सिकंदर शेख मैदानावरती आला. या देशाचा
ಮಹಾರಾಷ್ಟ್ರದ ಡಬಲ್ ಕೇಸರಿ, ಮಹಾರಾಷ್ಟ್ರದ ಡಬಲ್ ಕೇಸರಿ ಸಿಕಂದರ್ ಶೇಖ್ ಒಂದಿಗೆ ನಮ್ಮ ಹಳ್ಳಿ
ಪಾಟೀಲ್ ಸಾತಳ್ಳಿ.
पलीकडे संदीप मोटे विरुद्ध जलाल इराणचा पैलवान अशी कुस्ती लागलेली आहे.
ಸುಜಾತಾ ಪಾಟೀಲ್ ಈಗ
जरा सुरुवातीला पटाला लागला आणि कब्जा घेतला. पापण्या तेवढ्या मिटू नका. फोटोग्राफर फिरते राहा, मधी गर्दी नका करू. एक तगडी कुस्ती आखाड्यावरती सुरू आहे.
ಮಹೇಶ್ ಗೌಡ, ಸಚಿನ್ ಶಿರ್ಗೊಪ್ಪಿ, ಸ್ಪ್ಲೆಂಡರ್ ಗಾಡಿ ಪೈಲ್ವಾನ್ರು ಬರ್ಬೇಕು ಆಟ ಆಡ್ಲಿಕ್ಕೆ.
तुकाराम सर.
हा.
प्रिसिंडा फर्नांडिस आणि गायत्री सुतारला बोला, ही कुस्ती संपल्यावर मुली.
ಸರ, ಪ್ರಿನ್ಸಿಟಾ आणि गायत्रीची होणार आहे सर.
हो, तेच तेच पुकारले ते.
ती कुस्ती लास्टला होणार आहे, महिला कुस्ती.
सोनाली मंडलिक वर्सेस समित सोरावत.
हा. अनेक गायत्री आणि प्रिन्सिटा.
प्रिसिंटा.
दोन.
9 वाजायला आले, 10ला संपवायचा आहे हा.
ನಮ್ಮ
त्याच्यापेक्षा अनेक शालिनीची आहे, ती कुस्ती लावणार आहे.
चालेल.
सुजाता पाटील.
ತಾಪ.
हा, बरे.
हनुमंत इकडे. ओ, चांगल्यावरती चांगला विजय. बाळू बोडके पंचाच्या निर्णयानुसार विजय झाला. प्रथमेश, ए प्रथमेश, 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 ए प्रथमेश, पंचाचा निर्णय अंतिम, आखाड्यात चल बाळा.
ನೇಪಾಳದ ಕುಸ್ತಿಪಟು ಇವತ್ತು ಹರಿಯಾಣದಲ್ಲಿ. ನೇಪಾಳದ ಕುಸ್ತಿಪಟು ದೇವ ಥಾಪ. ಯೂಟ್ಯೂಬ್ ಅಲ್ಲಿ ನೋಡಬಹುದು, ಸಾವಿರಾರು ಕುಸ್ತಿಯ ಮನರಂಜನೆ. ದೇವ ಥಾಪ ನೇಪಾಳದ ಕುಸ್ತಿಪಟು ಇವತ್ತು ಹರಿಯಾಣದ ಕುಸ್ತಿ ಅಖಾಡದಲ್ಲಿ. ಯೂಟ್ಯೂಬ್ ಅಲ್ಲಿ ನೋಡಬಹುದು, ಸಾವಿರಾರು ಕುಸ್ತಿ.
कुणी आखाडा सोडून जायचं नाही, कुस्ती आधी होणार, कुस्ती होणार. आखाडा सोडून गेला तर विजय घोषित करणार. आखाड्यामध्ये जो थांबला त्या पैलवानला. कुणीही आखाडा सोडून जायचं नाही. वस्ताद निर्णय दिले ते अंतिम निर्णय आहे.
धन्यवाद राजूभाई. पंचाचा निर्णय हा अंतिम आहे. पंच हा परमेश्वर आहे. रिप्ले बघायला स्पर्धा नाही. प्रथमेश, आखाड्यावरती चल. प्रथमेश, सगळ्यांनी विनंती केली आहे. नम्रता हा पैलवानाचा दागिना असतो, तो गळ्यामध्ये परिधान करायचा नसतो नुसता. जरा पंचाने निर्णय दिला मान्य करावं शिका. चला, चालू करा.
ಮಹೇಶ್ ಗೌಡ, ಸಚಿನ್ ಶಿರ್ಗುಪ್ಪಿ ಬಾಬಾ, ಮಹೇಶ್ ಗೌಡ.
ಗಾಯತ್ರಿ. तुकाराम, तुकाराम, 2 मिनिटं थांबा.
ಇಬ್ರು ಒಂದೇ ಇರ್ಬೇಕು ಅನಿಸ್ತೈತಿ ನಾವು. ಯಾಕಂದ್ರೆ ಅಷ್ಟು, ಈಗ ಇಷ್ಟೊತ್ತು ಮಟ್ಟ ಆಡಿದ್ರೆ ಯಾರು ಕಾಲು ಹೋಗಿ ಹೋಗಿ ಏನೇನು ಕಾಣ್ತೈತೆ. ಹಿಂಗೆ ಮಾಡ. ಈಗ ಇದೇ ಟೈಪ್ ಬಿಡ, ಹಂಗೆ ಆಡ್ತಾನ ಬಿಡು. ಮುಂದಿನ ಹಿಂಗೆ ಮಾಡ್ತಾನಂತ ಎಲ್ಲ ಕುಸ್ತಿಗೆ ಹಂಗೆ. ಈಗ ಇಷ್ಟೊತ್ತು ಮಟ್ಟ ಆಡ್ರಿ, ಅವರು ಹಿಂಗೆ ಕಾಲು ಹಿಡಿದು ಹಿಂಗೆ ಮಾಡಿ, ಹಿಂಗೆ ಅಷ್ಟೇ ಆ್ಯಕ್ಟಿಂಗ್ ಮಾಡ್ತಾನೆ.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಐತಿ?
ವರ್ಷದಾಗ ಒಂದು ಎರಡು ಮೂರು ಇರತ್ತಾವ.
ಅವ್ರು ಇಟ್ಟಾರ.
ಇವ್ರು ಇಟ್ಟಾರ.
ಪೇಮೆಂಟ್ ಇರ್ತೈತಿ ಇವ್ರದ್ದು. ಬಹುಮಾನ ಬಿಟ್ಟ ಇವ್ರದ್ದು ಹೋಗೋ ಬರೋ ಖರ್ಚು ಎಲ್ಲ ಅವ್ರು ನೋಡ್ಕೊತಾರೆ. ನೀವು ಕುದುರೆ ಹೇಳಿಲ್ಲ, ಇಲ್ಲೆಲ್ಲ ಸೆಟ್ ಆಗಲ್ಲ, ಬೆಳಗಾವ್ದಾಗ ಇಟ್ಟವ್ರಿ ಎಲ್ಲ. ಅವನು ಹೊಡಿತಿದ್ದ, ಯಾರ ಮತ್ತೊಬ್ಬ ಇದ್ದ, ಅವನು ಹೊಡಿಯೋದು. ಅವ್ನ ಬಗ್ಗೆ ಏನು ಗೊತ್ತಿಲ್ಲ.